ಹರೇ ಕೃಷ್ಣ. ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಗೌತಮ್ ಅವ್ರಿಗೆ ಎಷ್ಟೊತ್ತಾದರೂ ರಾತ್ರಿ ನಿದ್ದೆ ಬರ್ತಿರಲ್ಲ, ಆ ಕಡೆ ಈ ಕಡೆ ಹೊರಳಾಡಿ ಕಡೆಗೆ ಎದ್ದು ಕೂತ್ಕೋತಾರೆ. ಇದನ್ನು ನೋಡಿದ ಭೂಮಿಕಾ ಅವರು, ಯಾಕ್ರಿ ನಿದ್ದೆ ಬರ್ತಿಲ್ವಾ ಅಂತ ಹೇಳಿದಾಗ, ಮನುಷ್ಯನಿಗೆ ತುಂಬ ಚಿಂತೆ ಇದ್ದರೂ ಕೂಡ ನಿದ್ದೆ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಇವಾಗ ಗೊತ್ತಾಗ್ತಾ ಇದೆ ತುಂಬ ಸಂತೋಷ ಆದರೂ ಕೂಡ ನಿದ್ದೆ ಬರಲ್ಲ ಅಂತ ಹೇಳಿದಾಗ, ಓ ಹೌದಾ, ಹಾಗಾದರೆ ನಮ್ಮ ಹಳೆ ಫಾರ್ಮುಲಾನ ಟ್ರೈ ಮಾಡೋಣವಾ ಅಂತ ಹೇಳಿದಾಗ, ನೀವೆಷ್ಟೇ ಫಾರ್ಮುಲಾ ಟ್ರೈ ಮಾಡಿದ್ರು ಇವತ್ತು ನನಗೆ ನಿದ್ದೆ ಬರಲ್ಲ ರೀ, ನಾನು ಅಷ್ಟೊಂದು ಸ್ಟ್ರಾಂಗ್ ಇದ್ದೀನಿ ಇವತ್ತು ಅಂತ ಹೇಳ್ತಾರೆ. ಅದನ್ನು ಕೇಳಿ ಭೂಮಿಕಾ ಅವರು, ಹಾಗಲ್ಲ ರೀ, ನಾನು ಹೇಳೋದನ್ನು ಸ್ವಲ್ಪ ಕೇಳಿ, ಖಗೋಳಶಾಸ್ತ್ರನ ನಾನು ಲೆಸನ್ ಮಾಡ್ತೀನಿ ಅಂತ ಹೇಳಿದಾಗ, ಬೇಡ ಬೇಡ ನಾನು ವಾಕಿಂಗ್ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಓ ಹಾಗಾದರೆ ನಡೀರಿ, ನಿಮಗೆ ನೆಮ್ಮದಿ ಸಿಗೋ ಜಾಗ, ನಿದ್ದೆ ಬರೋ ಜಾಗ ಯಾವುದು ಅಂತ ನನಗೆ ಅರ್ಥ ಆಯಿತು ಅಂತ ಹೇಳ್ತಾರೆ. ಏನು ರೀ ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿದಾಗ, ಹೌದು ಗೌತಮರೇ ಬನ್ನಿ ನನ್ನ ಜೊತೆ ಅಂತ ಹೇಳ್ತಾರೆ. ಎಲ್ಲಿಗೆ ರೀ ಕರ್ಕೊಂಡು ಹೋಗ್ತೀರಾ? ಅಯ್ಯೋ ಬನ್ನಿ ನಿಮಗೆಲ್ಲ ಅರ್ಥ ಆಗುತ್ತೆ ಅಂತ ಅಂದ್ಬಿಟ್ಟು ಸೀದಾ ಅವ್ರ ಅಮ್ಮನ ಕೋಣೆಗೆ ಕರ್ಕೊಂಡು ಹೋಗ್ತಾರೆ. ಸುಧಾ ಅವರಿಬ್ಬರನ್ನ ನೋಡಿ, ಏನದಕ್ಕೆ ಇಷ್ಟೊತ್ತಲ್ಲಿ ಬಂದಿದ್ದೀರಾ, ಏನಾದರೂ ಪ್ರಾಬ್ಲಮ್ ಆಯಿತಾ ಅಂತ ಹೇಳಿದಾಗ, ನೀ ನಿಮಗೇನಾದರೂ ಪ್ರಾಬ್ಲಮ್ ಆಯಿತಾ ಅಂತ ಹೇಳಿದಾಗ, ಇಲ್ಲ ಅದಕ್ಕೆ ನಾವು ಆರಾಮಾಗಿದ್ದೀವಿ ಅಂತ ಹೇಳಿದಾಗ, ನಾವು ಕೂಡ ಆರಾಮವಾಗೇ ಇದ್ದೀವಿ, ಗೌತಮ್ ಅವ್ರಿಗೆ ನಿದ್ದೆ ಬರ್ತಿರ್ಲಿಲ್ಲ, ಅದಕ್ಕೆ ಅವ್ರ ಅಮ್ಮನ ಹತ್ರ ತೊಡೆ ಮೇಲೆ ಮಲ್ಕೊಂಡ್ರೆ ಅವ್ರಿಗೆ ನಿದ್ರೆ ಬರುತ್ತೆ ಅಂತ ಕರ್ಕೊಂಡು ಬಂದೆ, ಅವರು ತುಂಬ ವರ್ಷಗಳಿಂದ ಇದನ್ನು ಮಿಸ್ ಮಿಸ್ ಮಾಡ್ತಿದ್ರು ಅಂತ ಹೇಳ್ತಾರೆ. ಇದನ್ನು ಕೇಳಿ ಗೌತಮ್ ಅವ್ರಿಗೆ, ಅಯ್ಯೋ ಹೌದಲ್ರಿ, ಇದು ನನಗೆ ಗೊತ್ತೇ ಆಗಲಿಲ್ಲ, ಏನೋ ಬೇಕು ಏನೋ ಬೇಕು ಅನ್ನಿಸ್ತಾ ಇತ್ತು ನನಗೆ, ಆದರೆ ಏನು ಅಂತ ಅರ್ಥ ಆಗ್ತಾ ಇರಲಿಲ್ಲ ನನಗೆ ಅಂತ ಅಂದ್ಬಿಟ್ಟು ಹೋಗಿ, ಅಮ್ಮ ಬಹಳ ವರ್ಷಗಳ ನಂತರ ನಿನ್ನ ಮಡಿಲು ಸೇರಿದ್ದೀನಮ್ಮ ನಾನು ಅಂತ ಅಂದ್ಬಿಟ್ಟು ನೆಮ್ಮದಿಯಿಂದ ಅವರಮ್ಮನ ತೊಡೆ ಮೇಲೆ ತಲೆ ಇಟ್ಟು ಮಲಗ್ತಾರೆ. ಅದನ್ನು ನೋಡಿ ಸುಧಾ, ನೋಡಿ ಅತ್ತಿಗೆ ಅಣ್ಣ ಎಷ್ಟೊಂದು ನೆಮ್ಮದಿಯಾಗಿ ಅಮ್ಮನ ತೊಡೆ ಮೇಲೆ ಮಲಗಿದ್ದಾನೆ, ನಾನು ಇಷ್ಟು ವರ್ಷ ಅಮ್ಮನ ನೋಡ್ಕೊಂಡಿದ್ದೀನಷ್ಟೇ, ಆದರೆ ಈ ವಿಷಯ ನನಗೆ ಯಾವಾಗಲೂ ಗೊತ್ತೇ ಆಗಲಿಲ್ಲ, ಇಷ್ಟರಲ್ಲಿ ಈ ಸುಖದಲ್ಲಿ ಎಷ್ಟೊಂದು ನೆಮ್ ನೆಮ್ಮದಿ ಇದೆ ಅಂತ. ಇವತ್ತು ನಮ್ಮಣ್ಣ ತುಂಬ ನೆಮ್ಮದಿಯಿಂದ ನಿದ್ದೆ ಮಾಡ್ತಾನೆ ಅಂತ ಹೇಳಿದಾಗ, ಹೌದು ಸುಧಾ, ಅವರು ತುಂಬ ದಿನಗಳಿಂದ ಅವರಮ್ಮನ ಹುಡುಕ್ತಾ ಇದ್ದರು, ಅವ್ರಿಗೆ ನಿಧಿ ಸಿಕ್ತದಷ್ಟೇ ಸಂತೋಷ ಆಗಿದೆ ಅಂತ ಹೇಳ್ತಾರೆ. ಅಮ್ಮ ಅಮ್ಮ ಮಗುನ ಯಾರೂ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಎಲ್ಲರೂ ಅವರ ರೂಮ್ಗಳಿಗೆ ಹೋಗ್ತಾರೆ. ಭೂಮಿಕಾ ಅವ್ರಿಗೆ ಅವರಪ್ಪ ಕಾಲ್ ಮಾಡ್ತಾರೆ. ಕಂದ ಎಲ್ಲಿದ್ದೀಯಮ್ಮ, ಹೇಗಿದ್ದೀಯಮ್ಮ ಅಂತ ಕೇಳಿದಾಗ, ಅಪ್ಪ ನಾನು ಮನೇಲೇ ಇದ್ದೀನಪ್ಪ, ನೀವು ಹೇಗಿದ್ದೀರಾ ಅಂತ ಕೇಳ್ತಾರೆ. ನಾನು ಈ ಇವತ್ತು ನಿಮ್ಮ ಮನೆಗೆ ಬರ್ತಿದ್ದೀನಪ್ಪ ಅಂತ ಹೇಳ್ತಾರೆ. ಇದನ್ನು ಕೇಳಿ ಭೂಮಿಕಾ ಅವ್ರಿಗೆ ತುಂಬಾ ಸಂತೋಷ ಆಗಿ ಆಗಿಬಿಡುತ್ತೆ. ಏ ಅಂತೂ ನಮಗೆ ನಮ್ಮ ಮನೆಗೆ ಬರೋಕ್ಕೆ ನಿನಗೆ ಇವತ್ತು ಮನಸ್ಸು ಬಂತಲ್ಲಪ್ಪ, ನನಗಷ್ಟೇ ಸಾಕು ಅಂತ ಅಂದ್ಬಿಟ್ಟು ಖುಷಿಯಿಂದ ಹೋಗ್ತಾರೆ. ಗೌತಮ್ ಅವರು ಭೂಮಿಕನ ನೋಡಿ, ಏನು ನಿಮ್ಮ ಅಪ್ಪ ಅಮ್ಮ ಏನಾದರೂ ಕಾಲ್ ಮಾಡಿದ್ರಾ, ಅದಕ್ಕೆ ಇಷ್ಟೊಂದು ಖುಷಿಯಾಗಿದ್ದೀರಾ ಅಂತ ಹೇಳ್ತಾರೆ. ಹೌದು ರೀ, ನಿಮ್ಗೆ ಹೆಂಗೆ ಗೊತ್ತಾಯಿತು ಅಂತ ಹೇಳಿದಾಗ, ತವ್ರ ಮನೆಯಿಂದ ಫೋನ್ ಮಾಡಿದ್ರೆ ತಾನೇ ಹೆಣ್ಮಕ್ಳಿಗೆ ಇಷ್ಟೊಂದು ಸಂತೋಷ ಆಗೋದು, ಅದಕ್ಕೋಸ್ಕರ ಕೇಳಿದೆ ರೀ, ಇದೆಲ್ಲ ಸಿಂಪಲ್ ಲಾಜಿಕ್ಕು ಅಂತ ಹೇಳ್ತಾರೆ. ಆಯಿತು, ನಾನು ಇವಾಗ ಹೋಗಿ ಅಡುಗೆಗೆ ಎಲ್ಲ ರೆಡಿ ಮಾಡಬೇಕು ಅಂತ ಹೇಳಿದಾಗ, ನಾನೇನಾದರೂ ಹೆಲ್ಪ್ ಮಾಡಲಾ ಅಂತ ಹೇಳಿದಾಗ, ಇಲ್ಲ ಇಲ್ಲ ಬೇಡ ನಾನೇ ಮಾಡ್ತೀನಿ ಅಂತ ಖುಷಿ ಖುಷಿಯಿಂದ ಹೋಗ್ತಾರೆ.
ಸಾಯಂಕಾಲ ಅವರಪ್ಪ ಅಮ್ಮ ಎಲ್ ಎಲ್ಲ ಬರ್ತಾರೆ. ಆಗ ಗೌತಮ್ ಅವರು ನಮ್ಮಮ್ಮ ಇವರು, ನನ್ನ ತಂಗಿ ಅಂತ ಪರಿಚಯ ಮಾಡಿಕೊಟ್ಟಾಗ ಭಾಗ್ಯಕ್ಕ ನೀವಾ ಅಂತ ಅಂದ್ಬಿಟ್ಟು ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಇದನ್ನು ನೋಡಿದ ಗೌತಮ್ ಅವ್ರಿಗೆ ಎಲ್ಲರಿಗೂ ಕೂಡ ಆಶ್ಚರ್ಯ ಆಗಿಬಿಡುತ್ತೆ. ಇವ್ರು ಯಾರು ಅಂತ ನಿಮಗೆ ಗೊತ್ತಾ? ನಮ್ಮ ನಮ್ಮಮ್ಮ ಇವರು ಅಂತ ಹೇಳಿದಾಗ, ಹೌದು ಇವರು ನಮ್ಮ ಭಾಗ್ಯದ ದೇ ದೇವತೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.